ಘೋರ ಅವ ನಮ್ಮನ್ನು ಕಂಡು ಭೀತನಾಗಿ ಓಡಿದ. ಅಟ್ಟಿಸಿಕೊಂಡು ಹೋದೆವು. ಆದರೆ ಏನು ಮಾಡೋಣ, ಕಣ್ಣು ತಪ್ಪಿಸಿ ಎಲ್ಲಿಗೋ ಹೋದ. ಹಾಗೇ ಅವನನ್ನು ಹುಡುಕುತ್ತಾ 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 ಈ ಎಡೆಗೆ ಬಂದ್ರೆ ನಮ್ಮ ದೃಷ್ಟಿಗೆ ಗೋಚರನಾದವನು ನೀನು. ನಿನ್ನನ್ನು ಕಾಣುವಾಗ ಭಂಡನ ಹಾಗೆ ಕಾಣುತ್ತಾ ಇದ್ದೀಯ.
ಓಹೋ.
ಹಾಗಾಗಿ ನಿನ್ನಲ್ಲಿ ಕೇಳುವುದು, ಘೋರನಾದಂತಹ ಅವನನ್ನು ಭಂಡನಾದಂತಹ ನೀನು ತೋರಿಸು.
ಈಗ ಕೇಳುವ ನೀವ್ಯಾರು ಅಂತ ಬೇಕು?
ವೀರ ಕೈಟಭ.
ಮಧು ನಾವೇ.
ಓಹೋ.
ಧೀರ ಮಧು ಕೈಟಭರೇ, ಧೀರ ಮಧು ಕೈಟಭರೇ.
ನೀವು
ಯಾರ ಕಂಡಿರಯ್ಯ ನೀವು?
ಹೊರತು ವಾರಿನಿಧಿಯಲೇ.
ವೀರ ಧೀರ ಘನಗಂಭೀರ ಮಧು ಕೈಟಭ ಭೂರಿತೋಷವಾಂತೆ ದಿಟವು.
ನಾವೇ. ಓಹೋ.
ನಿಮ್ಮ ನಡೆ ನುಡಿ ಆಯ ಆಕೃತಿ ಒಂದನ್ನೊಂದು ವೀಕ್ಷಿಸುವಾಗ ನೀವು ಪ್ರಬಲರು ಎನ್ನುವುದು ಸ್ಪಷ್ಟವಾಯಿತು.
ಸರಿ ಸರಿ.
ಒಬ್ಬಾತ ಪ್ರಬುದ್ಧನನ್ನೇ ನೀವು ಅಟ್ಟಿಕೊಂಡು ಬಂದವರಿದ್ದೀರಿ.
ನಿಜ.
ನಿಮ್ಮಿಂದ ತಪ್ಪಿಸಿಕೊಳ್ಳಬೇಕಿದ್ರೆ ಅವ ಸಾಮಾನ್ಯನೇ, ಜಾರಿದನಲ್ಲ,
ಓಡುವುದರಲ್ಲಿ ನಿಪುಣ ಅವ.
ಹೌದಲ್ಲ? ಹಾಗೆಂದು ಬಂದವನನ್ನು ನನ್ನಲ್ಲಿ ಬಂದು ತೋರು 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 ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು.
ಎಂತು ತೋರ್ಪೆ ನಾನು ಆತನ?
ಯಾಕೆ
ನಾ ಕಂಡರಲ್ವೇ ತೋರಿಸುವುದು, ನನಗೆ ಅವನ ವಿಷಯವೇ ಗೊತ್ತಿಲ್ಲ.
ನೋಡ್ಲಿಲ್ಲ ನಾನು? ಬಿಟ್ಟು ಬಿಡು, ಅವನ ವಿಚಾರ ನಿನಗೆ ಗೊತ್ತಿಲ್ಲ ಅಂತಾದ್ರೆ ಆಕ್ಷೇಪ ಅಲ್ಲ. ನಿನಗೆ ನೀನು ಯಾರು ಅಂತ ಗೊತ್ತುಂಟಾ?
ಓಹೋ, ಅಖಂಡವಾದ ಈ ಅಬ್ದಿಯಾಧಿಕಾರಿ ಶ್ರೀಮನ್ನಾರಾಯಣ.
ಗೊತ್ತಿದ್ರೆ ಹೇಳು.
ತಿಳಿಯದೆಮ್ಮ ವಿಕ್ರಮವನ್ನು ಸದುಗಿಂದ.
ಜಲ ಜಲ ಜಲದಿಗೆ ಒಡೆಯ ಎನ್ನುವ ಹಾಗೆ ಕಲಹ ಬೇಡ ಎಲವ ಧೂರ್ತ.
ಏನು?
ನೀನು ಜಲದಿಗೆ ಒಡೆಯ ಹೌದು ಎಂದಾದರೆ ಕೇಳಿದ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರವನ್ನು ನೀಡತಕ್ಕದ್ದು.
ಬರ್ಲಿ.
ಅವನಿಗೆ 5 ತಲೆ, ನಿನಗೆ ಒಂದೇ ತಲೆ. ಅವ ಬಿಳಿಯ, ನೀನು ಕರಿಯ. ಅವ ನಮ್ಮನ್ನು ನೋಡಿ ಗಡಗಡ ನಡುಗುತ್ತಾ ಇದ್ದ, ನೀನು ನಸು ನಗುತ್ತಾ ಇರುವೆ. ಅವ ಎಲ್ಲಿದ್ದಾನೆ ಎನ್ನುವ ಹಾಗೆ ಹೇಳು. ಇಲ್ಲವಾದರೆ ಹಲ್ಲಿಗೆ ಹಲ್ಲು ತಾಗದ ರೀತಿಯಲ್ಲಿ ನಿನ್ನನ್ನು ಅಡ್ಡಕ್ಕೆ ನುಂಗಿ ನೀರು ಕುಡಿಯುವುದಕ್ಕೆ ಉಂಟು.
ಐದು ತಲೆಯವ ಅವನ
ಅವನ್ನೇ
ಅವ ಬಂದಿದ್ದ, ನಿಮ್ಮ ಹಾಗೆ ಬರಲಿಲ್ಲ, ಹೀನನಾಗಿ ಬಂದ.
ಬಿಟ್ಟುಕೊಡು. ಮತ್ತೆ ಹೇಗೆ?
ರಕ್ಷಾಮಾಮಿ ಎಂದ. ಇದ್ದೆ ರಕ್ಷೆ, ನನ್ನ ರಕ್ಷೆಯ ಕಕ್ಷೆಯ ಒಳಗೆ ಅವ ಇದ್ದಾನೆ.
ಬಿಟ್ಟುಕೊಡು. ನಿನ್ನ ಕಕ್ಷೆಯಿಂದ ಹೊರಗೆ ಹಾಕು.
ಆಗುವುದಿಲ್ಲ.
ಯಾಕೆ?
ನೀವಾದರೂ ಬಾಗಿ ಬಂದರೆ ಒಲಿದು ಪಾಲಿಪೆ,
ಆ ಜಾಯಮನ್ನ ನಮ್ಮದಲ್ಲ.
ಬೀಕಿ ಬಂದವರ ಕುಟ್ಟಿ ಕೆಡಹುವುದೆನ್ನ ಧರ್ಮ.
ಓಹೋ,
ಹಾಗಾಗಿ ಎಚ್ಚರಿಸ್ತೇನೆ.
ಏನು
ಏನು
ನುಂಗುತ್ತೇನೆ ನುಂಗುತ್ತೇನೆ ಅಂತ ಬೆದರಿಕೆ ಬಟ್ಟಿದ್ರೆ
ನುಂಗೇ ಬಿಡ್ತಾನೆ.
ಅಡ್ಡಕ್ಕೆ
ಇಳಿವ ತುತ್ತಲ್ಲ ಗಂಟಲಲ್ಲಿ
ಹೇಗೆ ಇಳಿಸಬೇಕು ಅಂತ ಗೊತ್ತುಂಟು ನಮಗೆ.
ಮಧ್ಯದಲ್ಲೇ ಸಿಕ್ಕಿಯೇನು?
ಅಣ್ಣ ಮಧ್ಯ ಮಧ್ಯ
ನೀರು ಹಾಕಿ ಇಳಿಸ್ತೇವೆ.
ಯಾವ ಮಧ್ಯ?
ನೀನು ಯಾವ ಮದ್ಯವನ್ನು ಹೇಳಿದ್ದು?
ಕೊರಳ ಮಧ್ಯ,
ನಾವು ಅದನ್ನೇ ಹೇಳಿದ್ದು. ಮತ್ತೆ ಯಾವ ಮದ್ಯ?
ಉದರ ಮಧ್ಯ, ಜಲ ಮಧ್ಯ.
ಅಷ್ಟೇಯಾ?
ಅಲ್ಲಿಗೆ ಸಾಕಾಗುತ್ತದೆ ನಿಮಗೆ. ಈಗ ನಿಮ್ಮ ಉದರ ಮಧ್ಯಕ್ಕೆ ನಾ ಇಳಿದೆ ಅಂತಾದ್ರೆ ನಿಮ್ಮುಭಯರನ್ನು ನೀರು ಪಾಲು ಮಾಡಿಯೇನು?
ನಿನ್ನನ್ನು ಕರಗಿಸಿ ಜೀರ್ಣಿಸುವುದನ್ನು ನಾವು ತಿಳಿದಿದ್ದೇವೆ.
ಸಾಧ್ಯವೇ?
ನೋಡೋಣ.
ಬನ್ನಿ.
ಅಣ್ಣ ತಿಂದು ಮುಗಿಸ್ತಾನೆ ಇವನನ್ನೀಗ.
ಬೇಡ, ಈಗಲೇ ತಿನ್ನುವುದಲ್ಲ. ಆತ ಒಂದು ಮಾತು ಹೇಳಿದ್ದಾನೆ, ಗಂಟಲಿಗೆ ನಾನು ಸಿಲುಕಿಕೊಂಡೇನು.
ಏನು? ಹಾ
ವಿಪರೀತ ಆಯಾಸ, ಹಸಿವೆ, ಬಾಯಾರಿಕೆ ಆಗಿರುವಾಗ ಯಾವುದನ್ನು ನಾವು ಸ್ವೀಕರಿಸಬಾರದು.
ಹಾ, ಸರಿ ಸರಿ.
ನಮ್ಮ ಆಯಾಸ ಕಡಿಮೆ ಆಗಬೇಕು ಅಂತಾದ್ರೆ ಕಡಿಮೆ ಪಕ್ಷ 3 ದಿನಗಳಾದರೂ ಕಳೆಯಬೇಕು.
ಎಷ್ಟು ದಿವಸ ಬೇಕು? ಹೌದಾ?
ಆಮೇಲೆ ಆತನನ್ನು ತಿನ್ನೋಣ.
ಸರಿ, ಏನು ಮಾಡೋಣ?
ಅಲ್ಲಿಯವರೆಗೆ ಜಲದಲ್ಲಿ ವಿಶ್ರಾಂತಿಗಾಗಿ ಅಂಗಾತ ಬಿದ್ದುಕೊಳ್ಳೋಣ.
ಹಾ, ಸರಿ.